ಎನ್ನ ಬಾಲೆಗೆ ಆಶೀರ್ವಾದ ಮಲ್ಪೆ ಧರ್ಮ ದೇವಿ.
ದೂತ ಒಳಗಿದ್ದಾನೆ, ದೂತನನ್ನು ಕರೀತೇನೆ, ಆವೇಶ ಮಾಡಿಸ್ತೇನೆ.
ಐದು ದಿವಸ ನಡೆಯುವಂತಹ ಒಂದು ನೇಮೋತ್ಸವ ಅದು ಒಳ್ಳೆ ರೀತಿಯಲ್ಲಿ ನಿನ್ನ ಕೈಲಿ ದೈವ ದೇವರ ಕೈಲಿ ಶ್ರೀ ಜನಾರ್ದನ ಒಳ್ಳೆ ರೀತಿಯಲ್ಲಿ ನಡೆಸಿಕೊಟ್ಟು ಹಿರಿಯ ಕೊಟ್ಟು ಇದರ ಒಂದು ಅನುಗ್ರಹವನ್ನು ಇಡೀ ಕೊಡಗ್ರಾಮದ ಮೇಲೆ ಇಡೀ ಕ್ರಮ ಕೊಡಬೇಕು. ಹಾಗೂ ನಂಬಿ ಬಂದ ಭಕ್ತಾದಿಗಳಿಗೂ ಅದಕ್ಕೆ ಸಂಬಂಧಪಟ್ಟ ಎಲ್ಲರಿಗೂ ಬೇಕಾದ ನಿನ್ನ ಅನುಗ್ರಹ ತೋರಿಸಬೇಕು. ಕಡೆಯದಾಗಿ ನಾಡ್ದು ಶನಿವಾರ ನಡೆಯುವಂತಹ ಚಂಡ ದೇವತೆಯ ನೇಮೋತ್ಸವ, ಅದೇ ಅದಕ್ಕೊಂದು ನೇಮೋತ್ಸವಕ್ಕೋಸ್ಕರ ಅದರ ಮುಂಚೆ ಇಲ್ಲಿ ಬಂದು ನಿನ್ನ ಪ್ರಾರ್ಥನೆ ಮಾಡಿ ನಿನ್ನ ಪ್ರಸಾದ ಪಟ್ಟು ನಿನ್ನ ಪಡೆ ಪಟ್ಟು ಕೊಡುವ ಪದ್ಧತಿ ಆ ಪದ್ಧತಿ ಪ್ರಕಾರ ಇವತ್ತು ಅವರಲ್ಲಿ ಮುಂದೆ ಸೇರಿ ಬಂದು ನಿನ್ನಲ್ಲಿ ಪ್ರಾರ್ಥನೆ ಮಾಡ್ತಾರೆ. ಆವೇಶ ಬಂದು ನೀನು ಅವರಿಗೆ ಬೇಕಾದ ಪ್ರಸಾದ ಕೊಡಬೇಕು. ಮುಂದೆ ನಡೆಯುವಂತಹ ಒಂದು ದೈವದ ನೇಮೋತ್ಸವ ಒಳ್ಳೆ ರೀತಿ ಆಗಬೇಕು, ನಿನ್ನ ಅನುಗ್ರಹ ಪಡಬೇಕು, ಅವರ ಆಶೆಯಿಂದ ಅನುಗ್ರಹ ಕೊಟ್ಟು ನೀನು ತುಂಬಿಸಿಕೊಡ್ಬೇಕು, ನಿನ್ನಲ್ಲಿ ಪ್ರಾರ್ಥನೆ ಮಾಡ್ತಾ ಇದ್ದಾರೆ ತಾಯಿ.
ಸ್ವಾಮಿ ಸೀಮೆ ಒಡೆಯ ಆ ಲಕ್ಷ್ಮೀ ಜನಾರ್ದನ ದೇವರ ಅನುಗ್ರಹ, ಕಾಪು ತಾಯಿಯ ಒಂದು ಅನುಗ್ರಹ.
ಹೌದೇ ಹೌದೇ
ಪೂರ್ವ ಪದ್ಧತಿ ಪ್ರಕಾರ ಎರಡು ವರ್ಷಕ್ಕೊಮ್ಮೆ ಹಿಂದೆ ಬಹಳ ಒಂದು ಕಷ್ಟ ಕಾಲದಲ್ಲಿ ಒಳ್ಳೆ ರೀತಿಯಿಂದ ನಾನು ಒಂಬತ್ತು ದಿವಸನೂ ಮಾಡಿಸಿಕೊಟ್ಟಿದ್ದೇನೆ.
ಹೌದು ಹೌದು ಹೌದೇ.
ಈಗ ಆಪತ್ಕಾಲದ ಸಮಯ ಸಂದರ್ಭಗಳು ನಾನು ಹೇಗೆ ದಾರಿ ತೋರಿಸಬೇಕು ಆ ರೀತಿಯಲ್ಲಿ ತೋರಿಸಿಕೊಡ್ತೇನೆ. ಸಾನ್ನಿಧ್ಯ ಕಾಪಾಡಿ, ಅನುಗ್ರಹ ಸಾನ್ನಿಧ್ಯ ಆರೋಗ್ಯ ಕೊಟ್ಟು.
ಕಾಪಾಡಿಸ್ತದೆ.
ದೇವನ ದೇವರ ದೈವದ ಸೇವೆ ನಿಷ್ಠೆ ಮಲ್ಪಡಿಗೆ ಕ್ರಮ ಬಂಗ ಮಲ್ತಂಡ ಆಯ್ತ ಫಲ ನಿಗಲೆ ದೇವರ ಜನ ದೇವರ ತೊಂದರೆ ಕೊರ್ಪೆ.
ಆಗಲಿ, ಧರ್ಮನಿಷ್ಠೆಯಿಂದ ಸೇವೆ ಮಾಡಿ ಸಾನ್ನಿಧ್ಯ ಕಾಪಾಡಿಸ್ತದೆ.
I
ದೇವತಾನುಗ್ರಹವನ್ನು ಪ್ರಾರ್ಥಿಸಿಕೊಡು.
I I I ಆಗೋದು ಗ್ರಾಮ ಸೀಮೆ ಇದ್ದುಕೊಂಡು ಎರಡು ವರ್ಷಕ್ಕೊಮ್ಮೆ ಆಗತಕ್ಕಂಥ ಒಂದು ದೂತನ ಸೇವೆ.
ಸರಿ,
ಒಂದನೇ ಸ್ಥಾನದಲ್ಲಿ ಇರತಕ್ಕಂಥ ಭೈರು ಗುತ್ತು ಹಾಜರಿದೆ ಇವತ್ತು.
ಅವರು ಮೂರು ತಾರೀಕಿಗೆ ಮೂರು ತಾರೀಕಿಗೆ ಬರ್ತಾರೆ ಅಂತ ಹೇಳಿದ್ದಾರೆ ನಮಗೆ.
ಎರಡನೇ ಸ್ಥಾನದಲ್ಲಿ ದೊರೆಗಳ ಗುತ್ತು ಪರವಾಗಿ ನೀವಿದ್ದೀರಲ್ವಾ?
ಹೌದು,
ಇನ್ನು ಸಂಬಂಧಪಟ್ಟದಲ್ಲಿಗೆ ಸಾಣದ ಮನೆಗೆ ಸರಿಯಾಗಿ ಸಾಣದ ಮನೆಯಿಂದ ಯಾರಿದ್ದಾರೆ?
ಇದ್ದಾರೆ ಇದ್ದಾರೆ ಇದ್ದಾರೆ.
ಇನ್ನು ಗರಡಿ ಮನೆತನದ ವಿಚಾರದಲ್ಲಿ ಗರಡಿ ವಿಚಾರದಲ್ಲಿ ಯಾರಿದ್ದಾರೆ?
ಅವರಿಗೆ ಬರಾಬಿಗೆ ಅವರಿಗೆ ಬರ್ಲಿಕ್ಕೆ ಆಗುದು,
ಇನ್ನು ಮೂರನೇದು ಹಾಕೊಂಡು ಹುಲಿಚಂಡಿ ಮನೆ, ಆ ಹುಲಿಚಂಡಿ ಮನೆಯಿಂದ ಯಾರಿದ್ದಾರೆ?
ಅವರಿಗೆ ಅವರಿಗೆ ಬರ್ಲಿಕ್ಕೆ ಆಗುದಿಲ್ಲ, ಹೊರಗಿದ್ದಾರೆ. ಇದ್ದಾರಾ? ಇದ್ದಾರೆ.
ಗ್ರಾಮದ ನಿರ್ಣಯಂತೆ ಎರಡು ವರ್ಷೊಮ್ಮೆ ಆಗತಕ್ಕಂಥ ಒಂದು ದೂತನ ನೇಮೋತ್ಸವವನ್ನು ಬಹಳ ಚಂದದಿಂದ ವಿಜೃಂಭಣೆ ಮಾಡಿಸಬೇಕಂತೇಳಿ ಗ್ರಾಮ ಸೀಮೆಯ ಸಂಕಲ್ಪ ಅಲ್ವಾ ಬಾಲಕೃಷ್ಣ ಶೆಟ್ಟಿ?
ಹೌದು, ನಾವು ನಾವು ಪ್ರಾರ್ಥಿಸುವುದು
ಆಯ್ ಆಯ್ ಆದಾಗ್ಯೂ ಮಾಡಿಸುವಂದು ನೀನು ಒಡೆಯ ದೂತ. ಇಟ್ಟ ತನಕ ಯಾವ ರೀತಿ ಕುಂದುಕೊರತೆ ಬರದಿದೆ, ಅಡೆತಡೆ ಬರದಿದ್ದೀರ, ಜಾತ್ರೆಯನ್ನು ಯಾವ ರೀತಿ ಮಾಡಿಸಿಕೊಂಡು ಸ್ಥಳದ ಕೀರ್ತಿಯನ್ನು ಬೆಳೆಸ್ಕೊಂಡು ಬಂದಿದ್ದೀರೋ ಅದೇ ಪ್ರಕಾರದಲ್ಲಿ ಆ ಕೀರ್ತಿಯನ್ನು ಬೆಳೆಸ್ಕೊಂಡು ಬರಬೇಕಿಲ್ಲಿ ಗ್ರಾಮಸ್ಥರಿಗೆ ಪ್ರಾರ್ಥನೆ ಇರುವುದು ಅಲ್ವಾ?
ಊರಿನ ಊರಿನವರು ಗ್ರಾಮದವರು ಪ್ರಾರ್ಥನೆ.
ಆದ್ರಿಂದ ದೂತನ ಸೇವೆಗೆ ಯಾರು?
ಅದು ನೀವು ತೋರಿಸಿಕೊಡ್ಬೇಕು. ಅಲ್ಲಿ ತೋರಿಸಿಕೊಟ್ಟಿದ್ದಾರೆ. ಎರಡು ಕೋಡಿಗೆ ಎರಡು ಸ್ಥಳಕ್ಕೆ ಹೋಗಿದ್ದೇವೆ.
ಹಾ
ಇದು ಮೂರನೇ ಸ್ಥಳ. ಎರಡು ವರ್ಷಕ್ಕೊಮ್ಮೆ ಮೂರು ಸ್ಥಳಕ್ಕೆ ಹೋಗ್ಬೇಕಂತ ಅಪ್ಪಣೆಯಾಗಿದೆ.
I I I I I I I I I ಒಂದನೇ ಸ್ಥಾನದಲ್ಲಿ ಯಾರಿಗೆ ಪ್ರವೇಶ ಆಗಿದೆ?
ಬಂದು ಆ ಪ್ರಕಾರ ಬಂದು ನಿಂತಿದ್ದೇವೆ.
ಅವರಿಗೂ ಏನು ವಾಗ್ದಾನ ಕೊಟ್ಟಿದ್ದಲ್ಲ ಅವಳು?
ಸತ್ಯ ಧರ್ಮ ನ್ಯಾಯದಲ್ಲಿ ಇರಬೇಕು, ಬಲ ಬಿಟ್ಟು ದೂರ ಹೋಗಬಾರ್ದು.
Devi Devi
I I I I I I I I I.
ಮಲ್ಪಲೆ ದೇವಿ.
ಮುಂದಕ್ಕೆ ಆ ರೀತಿ ನಿನ್ನಿಂದ ಚಾಕರಿ ಆದಂತಹ ಸಂದರ್ಭ ಎಲ್ಲಿ ಅಪಕೀರ್ತಿ ಬರಬಹುದಂತ ಮುನ್ನೆಚ್ಚರಿಕವಾಗಿ ಒಳ್ಳೆಯ ಉದ್ದೇಶ ಇಟ್ಟುಕೊಂಡು ಗ್ರಾಮ ನಿರ್ಣಯ ಮಾಡಿದಂತಹ ಒಂದು ವಿಚಾರ ಆಗಿರುವಂಥ ಕಾಲ ಗ್ರಾಮದ ಎದುರು ನೀನು ಆಯ್ತು ಅಂತ ಒಪ್ಪಿಕೊಂಡು ಮನಸ್ಸೊಳಗೆ ಕೊರಗತೆ ಇದೆಯಲ್ವಾ, ನನ್ನಲ್ಲಿ ಆಟ ಹಾಕ್ಲಿ ಬಂದೆ ಅಲ್ವಾ?
ಸರಿ.
ಅಲ್ವಾ?
ದಾಲ ಎನ್ನ ಬಾ ಎನ್ನ ಬಾಲಡಿ ಎಂಡ ದಾಲಜಿ ನ ನಗ ಯಾನ್ ಬಕ್ಕ ದಾಲ ಬಂಡ್ರೆ ಜೀವತುಂಡ ದರ್ಶನ ಉತ್ಪನ್ನ ಮಾರಿ ಹುಡುಕು ಏನನು ಬರ್ರೆ ಬಲ್ಲಿದ್ದೆ ಪಿದೈಡಿತ್ತ ಎನ್ನ ಬಾಲೆಗೆ ಆಶೀರ್ವಾದ ಮಲ್ಪೆ ಧರ್ಮ ದೇವಿ.
I I I I I I I.
ಮನಪೂರ್ವಕ ಅದು ಬುಡ್ದು ಕೊಡ್ತಾರ ಬಂದ ಅಪ್ಪಕ್ಕೆ ಏನೊಂದಿಲ್ಲ.
ಖಂಡಿತ ಒಂದು
ಅವನು ಶರಣಾದ ಮೇಲೆ ಅಲ್ಲ ಅಲ್ಲಿ ಒಳ್ಳೇದು ಬಂದದ್ದು. ನಾಲ್ಕು ಸಾವಿರ ಮಧ್ಯಮ ಕೊಳ್ಳಿ ನೀನು ಕೊರಗೆ ಇಟ್ಕೊಂಡಿದ್ದಿಲ್ಲ ನನ್ನ ಎದುರು, ಹೇಗೆ ಒಪ್ಪಿಕೊಂಡೆ ನೀನು ಅದಕ್ಕೆ?
ದಾಲಜಿ ದೇವರೇ
ಆದ್ರಿಂದ ಮನಸ್ಫೂರ್ತಿಯಾಗಿ ನಾನು ಬಿಟ್ಟಿದ್ದೇನೆ ಅಂತೇಳಿ ನನಗೆ ಶರಣಾಗಿದ್ದೆ. ಇನ್ನು ಮನಸ್ಸಿನಲ್ಲಿ ಯಾವ ರೀತಿ, ಯಾಕಂದರೆ ಗ್ರಾಮ ನಿರ್ಣಯಕ್ಕಿಂತ ಮೇಲೆ ಯಾವುದೂ ಇಲ್ಲ ಅಲ್ವಾ?
ದಾಲಜಿ ದಾಲ ದಾಲಜಿ.
ಆದ್ದರಿಂದ ನಾನು ನಿರ್ಣಯ ಮಾಡಿದೆ. ಈಗ ದೂತ ಒಳಗಿದ್ದಾನೆ, ದೂತ ನಾನು ಕರೀತೇನೆ, ಆವೇಶ ಮಾಡಿಸ್ತೇನೆ ನಾನೀಗ. I I I. I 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 I.
ಎರಡು ವರ್ಷಕ್ಕೊಮ್ಮೆ ಆಗತಕ್ಕಂಥ ದೂತನ ಸೇವೆ ಶ್ರದ್ಧಾ ಭಕ್ತಿ ನಿಷ್ಠೆಯಿಂದ ಗ್ರಾಮಸ್ಥರು ಇದ್ದುಕೊಂಡು ಆ ಸೇವೆಯನ್ನು ಮಾಡಿಸ್ಕೊಂಡು ಬರ್ತಾ ಇದ್ದಾರೆ. ಇಟ್ಟ ತನಕ ಯಾವ ರೀತಿ ಅಪಚಿಗೆ ಬರದಿದ್ದ ಚಂದರಿ ಚಾಕರಿ ಮಾಡಿಕೊಂಡು ಸರ್ವನ್ನು ಬೆಳೆಸ್ಕೊಂಡು ಬಂದಿದ್ದೇನೋ, ಈ ಕಾಲ ಆಗತಕ್ಕಂಥ ಸೇವೆಯಲ್ಲಾಗಲಿ ಇನ್ನಿತರ ಸೇವೆಯಲ್ಲಿ ಆಗಲಿದ್ದೇನೆ ಚಂದರಿ ಮಾಡಿಕೊಂಡೆ ಮಾತು ನಾನು ಮುಂದೆ ಹೇಳ್ತೇನೆ.
ಕೇಳ್ತೇನೆ.
ವಿಶೇಷವಾಗಿ ನಾಲ್ಕು ಸರ್ತಿಯೂ ಕೂಡ.
ಎದುರು ಬಿಡ್ಲಿ ಅವರು. ಅದೇ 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 ಅದೇ.
ಜನಾರ್ದನ ದೇವರಿಗೆ ಅಡ್ಡ ಬರೊಂದು ಅಂಚ ಮೂಜಿ ಮೂಜಿ ಮಾರಿ ಮನೆಗಡೆ ಕೈ ಮುಗಿಯೊಂದು ಅಂಚನೆ ಬಬ್ಬೆರೆ ಕಲ್ಕುಡಿ ಗುಲಿಗೆ ಬ್ರಹ್ಮ ಮುಗೇರನಗುಲು ಅಂಚನೆ ಇಂಚೆಡೆ ಜಿಮಾದಿ ಜಿಮಾದಿ ಬಂಟೆ ಅಂಚೆಡೆ ಬ್ರಹ್ಮೇರು ಬ್ರಹ್ಮ ಬ್ರಹ್ಮ ಬೈದರ್ಕನಗುಲು ಅಂಚನೆ ಮೂಲ ನಾಗದೇವನ ಸನ್ನಿಧ. ನಾನು ಲಾಯಕ್ ಮತ್ತು ಕೈ ಮುಗಿಯೋಣ ಈ ಕಡೆ ಒಂದು ಕ್ರಮ ಏನಂತ ಗೊತ್ತು ಜಿ ಮತ್ತು ಮತ್ತು ಕ್ರಮ ಒಂದು ತೆರೆದು ತೆರೆದು ತಪ್ಪಾತಂದ್ರೆ ಕ್ರಮ ಆಗ್ಬೋದು. ಅಂಚನೆ ಈ ಪಿಲಿ ದೈವದ ನೇಮೋತ್ಸವ ಎಲ್ಲ ಯಾರು ಉಂಟು ಒಂದು ಪೊರ್ಲುಡು ಏರೆಗಿಲ್ಲ ಮಲ್ದಿನಗಲೆ ಮಲ್ಪಾನಗಲೆ ಊರುಗಾಡು ಗ್ರಾಮಗಳು ಗ್ರಾಮಗಳು ಏರೆಗಿಲ್ಲ ಅವಾಗ ಇಟ್ಟು ಬರೋದಕ್ಕ ಪೊರ್ಲು ನಡಪಡು ಒಂದು ಆ ಚಾಮುಂಡಿ ದೇವಡ ಪ್ರಾರ್ಥನೆ ಮಾಡ್ತಂದು ನಿರ್ಮಯ ನಿರ್ಮಯ ನಿರ್ಮಯ.
ದೋಟ್ ಅದು ನುರ್ಪೊಡಿ.
ಒಂದು ಆದಿದಿ ನಟೆ ಪೋಲೆ ಅವ್ರು ಮಿತ್ತುಡೆ ಬಾರ ಜತ್ತ. ಹ್ಮ್ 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 ಪಾಡು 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 ಪಾಡು.
ಸ್ವಾಮಿ ಬ್ರಹ್ಮಮುಖಿಯರ್ಕೆಲ್ಲ ಪಿಲಿಚಂಡಿ ದೈವ ಈ ಸನ್ನಿಧಿಡೆ ಇನ್ನಿತ ನಾಲ್ಕನೇ ದಿನ ಮುಟ್ಟ ಪೂರಾ ದೈವಲ್ನ ಸಂಬಂಧಪಟ್ಟಿನ ಅಂಚನೆ ಪರಿವಾರ ದೈವಲ್ನ ನೇಮೋತ್ಸವನು ಜಲಗಾಸ ಪೊರ್ಲುಡುಗೆ ತೊಂಡರ್. ನನ್ನ ಎಲ್ಲದ ದಿನ ನಿಗಲ್ನ ರಡ್ಡು ವರ ರಡ್ಡು ವರ್ಷವರ ಆಪಿನ ಕಾಲವಂತ ನೇಮೋತ್ಸವ ಅಂಚಾದು ಪನಗ ಇನಿ ನಿಕ್ಲೆಗ್ ವೀಳ್ಯ ಕೊರ್ಪಿನ ಒಂಜಿ ಸಂಪ್ರದಾಯ. ಆ ಪ್ರಕಾರ ವೀಳ್ಯ ಕೊರ್ಪಿನ ಸಮಯಡು ವಿಷಗಳಿಗೆ ವಿಷಗಳಿಗೆ ತಂದಾಂಡ ಅಂಚಿಡು ಒಡೆಯ ಲಕ್ಷ್ಮೀ ಜನಾರ್ದನ ದೇವರನ್ನು ಪಡೆದು ಮೂಜಿಗುಡ್ತ ಮಹಾತಾಯಿಂದ ಮಾಡಿದು ಅಂಚೆಡು ಜಿಮಾದಿ ಜಿಮಾದಿ ಬಂಟೆಂದು ಮಾಡಿದೆ ಅಂಚೆಡು ಬೆರ್ಮೆರ ಬೇದೆಲ್ಲ ಮಾಡಿದೆ ಅಂಚೆಡು ನಾಗಬ್ರಹ್ಮೆರೆಂದು ಮಾಡಿದೆ ಇಂಚೆಡು ನಿಗುಲೊಂದು ಮಾಡಿದೆ ಆ ವಿಷಯವನ್ನು ಗರುಡ ಬಾಯ್ದು ಪಾಯಿ ಪಾಡ್ದು ಅಮೃತಗಳಿಗಡೆ ಎಂಕುಲು ಕೊರ್ನ ವೀಳ್ಯನು ನಿಗಲ ಸನ್ನದಿಗೆ ಸೇರ ಸೇರಿಸಿಕೊಂಡು ಅಂಚೆನೆ ಇತ್ತ ವೀಳ್ಯ ಕೊರ್ಪಿನ ಸಮಯಡು ಯಾನು ಸೇರ್ದಿನ ಗುತ್ತದ ಗಳ್ಳ ಅಂಚೆನೆ ಲೆಪ್ಪದ ಇಲ್ಲದ ಗಳ್ಳ ಪದ್ನಾಜಿ ಕಾಣಿಕೆದ ಗಳ್ಳ ಮಾರ ಸಂಸಾರದ ಗಳ್ಳ ಅಂಚೆನೆ ಕೂಡಿನ ಭಕ್ತಾಭಿಮಾನಿದ ಗಳ್ಳ ಊರ್ದ ಗಳ್ಳ ಯಾನು ತೆರಿಪೊಂದುಲ್ಲ ಯಾನ್ ತೆರಿಪೊಂದುಲ್ಲ ಯಾನ್ ತೆರಿಪೊಂದುಲ್ಲ ಪಿಲಿಕ್ ವೀಳ್ಯ ಕೊರ್ಪೆ ಪಿಲಿಕ್ ವೀಳ್ಯ ಕೊರ್ಪೆ ಪಿಲಿಕ್ ವೀಳ್ಯ ಕೊರ್ಪೆ.
ಊರ್ದಾಗಲ್ಲ.
ಗ್ರಾಮದ ಕಳ್ಳಲ ಪತ್ತಡಲಲ ಪದ್ನಾಜಿ ಕಾಣಿಕೆದ ಕಳ್ಳಲ ನಾನು ಇನಿತ ದಿನಟ್ಟು ಪಿಲಿಕ್ ಇಲೆ ಕೊರ್ಪೆ ಇಲೆ ಕೊರ್ಪೆ ಇಲೆ ಕೊರ್ಪೆ.